Hi hello friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಸೊ ನೀವು ನೋಡಿರ್ಬೋದು ಮುತ್ತಿನ ಸರ, ಇದು ಹೊಸ್ದಾಗಿ ಬಂದಿರುವ ಟ್ರೆಂಡ್ಗಳಂತಲೇ ಹೇಳ್ಬೋದು. ಈ ರೀತಿಯ ಒಂದು ಮುತ್ತಿನ ಸರಗಳಂದರೆ ಒಂದು ಫ್ಯಾಷನಬಲ್ ಆಗಿರುವಂತಹ ರಾಣಿ ಹಾರಗಳಂತಲೇ ಹೇಳ್ಬಿಟ್ಟು ಹೆಸರುವಾಸಿಯಾಗಿದ್ದಾವೆ. ಇಂತಹ ರಾಣಿ ಹಾರಗಳು ನೀವು ನೋಡಬೇಕು ಅಂದರೆ ತುಂಬಾ ಒಂದು ವಿಡಿಯೋಗಳಲ್ಲಿ ಕಾಯ್ದು ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾವೆ. ಒಂದೊಂದು ರಾಣಿ ಹಾರನೂ ತುಂಬ ಒಂದು ಅಟ್ರಾಕ್ಟಿವ್. ರಾಣಿ ಹಾರಗಳ collection ನೀವೇನಾದರೂ ನೋಡಬೇಕು ಅಂದರೆ ಒಂದು ಸಲ ನೋಡ್ಕೊಂಬನ್ನಿ, ತುಂಬಾ ಚೆನ್ನಾಗಿದ್ದಾವೆ. ಇವೆಲ್ಲ ಬೆಳ್ಳಿಯಲ್ಲಿ ಮಾಡಿರುವಂತಹ ಹಾರಗಳು, ತುಂಬ ಒಂದು ಅಟ್ರಾಕ್ಟಿವ್ ಡಿಸೈನಲ್ಲಿ ಮಾಡಿದ್ದಾರೆ. ನಿಮಗೇನಾದರೂ ದುಡ್ಡಿಗೆ ಬೇಕಾದರೂ ಸಹ ತೊಗೊಬೋದು, ನೀವು ಆನ್ಲೈನ್ ಆರ್ಡ್ರ್ ಸಹ ಮಾಡ್ಬೋದು. ಎಲ್ಲನೂ ಸಹ ಬೆಳ್ಳಿಯಲ್ಲಿ ಮಾಡಿರುವಂತಹ ಹಾರಗಳು. ಈ ಎಲ್ಲ ಒಂದು ಹಾರಗಳು ಬಂದ್ಬಿಟ್ಟು ಮೂರು ಸಾವಿರ ಎರಡು ಸಾವಿರಕ್ಕೆ ಸಿಗ್ತಾ ಇದ್ದಾವೆ. ಈ ರೀತಿಯ ಒಂದು ಚಿನ್ನದ ಸರಗಳು ಸಹ ಮಾಡಿಸ್ಕೊಬೋದು. ಚಿನ್ನದ ಸರ ಮಾಡಿಸ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋರು ಈ ರೀತಿಯ ಸಿಲ್ವರಲ್ಲಿ ನಾವು ತೊಗೊಬೋದು ಅಂತಲೇ ಹೇಳ್ಬೋದು. ಅದರಲ್ಲಿ ಹೆಸರುವಾಸಿ ಆಗಿರುವಂತಹ ಕನಕ್ ಗೋಲ್ಡ್ ಅವರ ಜುವೆಲರ್ಸ್ ನಂಬರ್ ಒನ್ ಅಂತಲೇ ಹೇಳ್ಬೋದು. ಅವರ ಒಂದು ನಂಬರ್ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದ್ದಾವೆ. ನಿಮಗೆ ಕಲರ್ ವೈಸಲ್ಲಿ ಸಿಗ್ತಾ ಇದೆ, ಕ್ರಿಸ್ಟಲ್ ಮಣಿನೂ ಸಹ ದೊರೆಯುತ್ತಾ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಯಾವ ರೀತಿಯ ಸ್ಯಾರಿ ನೀವು ವೇರ್ ಮಾಡ್ತೀರೋ ಅದೇ ರೀತಿಯ ಒಂದು ಸರನ ನೀವು ಪರ್ಚೇಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೆ ಏನಾದರೂ ಈ ರೀತಿಯ ಒಂದು ಸರಗಳು ಬೇಕು ಅಂದರೆ ನನಗೆ ಕಮೆಂಟ್ಸ್ ಮೂಲಕ ನೀವು ತಿಳಿಸ್ಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಯಾವ ಸರ ನಿಮಗೆ ಇಷ್ಟ ಆಯಿತು ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಎಲ್ಲ ಒಂದು ಹಾರಗಳು ತುಂಬ ಒಂದು ಲೋ ಕಾಸ್ಟಲ್ಲಿ ಬ ರೆಡಿ ಆಗಿದ್ದಾವೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಈ ರೀತಿಯ ಒಂದು ಚಿನ್ನದವು ಸಹ ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಇಂತಹ ಅಟ್ರಾಕ್ಟಿವ್ ಆಗಿರುವಂತಹ ರಾಣಿ ಹಾರಗಳು ನಂಬರ್ ಒನ್ ಪ್ಲೇಸಲ್ಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಮದುವೆ ಸಮಾರಂಭಗಳಿಗೆ ಈ ರೀತಿಯ ಹಾರಗಳನ್ನ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಕೂಡಲೇ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಒಂದ್ಸಲ ಹೋಗಿ ಶಾಪಲ್ಲಿ ವಿಸಿಟ್ ಕೊಡಿ. ಈಗ ಬಂದಿರುವಂತಹ ಹೊಸ್ದಾಗಿ ರನ್ನಿಂಗ್ ಇರುವಂತಹ ರಾಣಿ ಹಾರಗಳ collection ನೀವು ಪರ್ಚೇಸ್ ಮಾಡಿ ವೇರ್ ಮಾಡಿ ಅಂತ ಹೇಳ್ತಾ, ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇಲ್ಲಿ ವೇರ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿಯ ರಾಣಿ ಹಾರಗಳಲ್ಲಿ ಸೊ ವೆರೈಟಿ ಡಿಸೈನ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ತ್ರೀ ಲೇಯರ್ ಗುಂಡಲ್ಲಿ ಮಾಡಿದ್ದಾರೆ ರಾಣಿ ಹಾರ. ಆದರೆ ಇದರಲ್ಲಿ ಒಂಥರ ಪೆಂಡೆಂಟ್ ಬದಲಿಗೆ ಇಲ್ಲಿ ಸೊ ಲೇಯರ್ ಕೊಟ್ಟಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ. ಇದು ಬಂದ್ಬಿಟ್ಟು ಎಲ್ಲಪ್ಪ ಅಂದರೆ ಶ್ರೀ ಗಣೇಶ ಸಿಲ್ವರ್ಸ್ ಅಂತ ನಂಬರ್ ಒನ್ ಆಗಿದೆ. ಸೊ ರಾಮನಗರದಲ್ಲಿ ಇದೆ ಈ ಒಂದು ಅಡ್ರೆಸ್ಸು. ನಿಮ್ಗೇನಾದರೂ ಬೇಕು ಅಂದರೆ ಹೋಗಿ ಪರ್ಚೇಸ್ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಓಲ್ಡ್ ಫ್ಯಾಷನ್ನು ನ್ಯೂ ಫ್ಯಾಷನ್ ಆಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಸಿಲ್ವರ್ ಲಾಂಗಾರ ನಿಮ್ಮ ಹತ್ರ ಇಲ್ಲ ಅಂದರೆ ನೋಡಿ, ಚಿನ್ನದ ಥರನೇ ಇರುವಂತಹ ಈ ಒಂದು ಲಾಂಗಾರ ಎರಡೆಳೆಯಲ್ಲಿ ಸಿಗ್ತಾ ಇದೆ. ನೀವು ನೋಡ್ಬೋದು, ಪದಕ ಅಂತೂ ತುಂಬಾ ಚೆನ್ನಾಗಿದೆ. ಈ ಒಂದು ಪೆಂಡೆಂಟ್ಗೆ ಕೊಡಬೇಕು ಅಂತಲೇ ಹೇಳ್ಬೋದು. ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನ್ ಬಂದು ಮತ್ತು ಮಧ್ಯದಲ್ಲಿ ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂಥ ಲಾಂಗಾರ ನಿಮಗೇನಾದರೂ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತಲೇ ಹೇಳ್ಬೋದು. ಇದು ಸಹ ಬೆಳ್ಳಿ ರೂಪದಲ್ಲಿ ದೊರೆಯುತ್ತಾ ಇದೆ.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಎಲ್ಲನೂ ಸಹ ತುಂಬ ಚೆನ್ನಾಗಿದ್ದಾವೆ. ಈ ರೀತಿಯ ಪೆಂಡೆಂಟ್ ಡಿಸೈನ್ಸ್ ಇರುವಂತಹ ರಾಣಿ ಹಾರಗಳ ಕಲೆಕ್ಷನ್ ಎಲ್ಲಿ ಮೇಡಮ್ ಅಂತ ಕೇಳೋರಿಗೆ, ಸೊ ನಾನು ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರದ್ದು ಒಂದು ಶಾಪ್ ಬಂದು ಮೈಸೂರಲ್ಲಿದೆ. ಸೊ ಇನ್ನೊಂದು ಶಾಪ್ ಬಂದು ಮಳವಳ್ಳಿಲಿದೆ. ದಯವಿಟ್ಟು ಹೋಗಿ ಮಳವಳ್ಳಿಲಿರುವಂತಹ ಶಾಪಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲನೂ ಸಹ ninety two point two five ಸಿಲ್ವರಲ್ಲಿ ಸಿಗ್ತಾ ಇದ್ದಾವೆ. ನೀವು ನೋಡ್ಬೋದು, ಎಲ್ಲ ಈ ರೀತಿಯ ಒಂದು ಬೀಡ್ಸ್ ಹಾರಗಳು ಎಲ್ಲಿ ದೊರೀತವೆ ಅನ್ನೋರಿಗೆ ಸೊ ನಾನು ತೋರಿಸ್ತಾ ಇದ್ದೀನಿ ಮಳವಳ್ಳಿ ಅಂತ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಈ ರೀತಿಯ ಒಂದು ಹಾರಗಳು ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ, ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care friends, bye.